dharmastala ಗ್ರಾಮದಲ್ಲಿ ನಿಗೂಢ ಹತ್ಯೆಯ ಆರೋಪ. ಎಸ್ಐಟಿ ಅಧಿಕಾರಿಗಳಿಂದ ದೂರುದಾರ ವ್ಯಕ್ತಿಯ ವಿಚಾರಣೆ. ದೂರುದಾರ ವ್ಯಕ್ತಿಗೆ ಎಸ್ಐಟಿ ಜಿತೇಂದ್ರ ಖಡಕ್ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಐಒ ಜಿತೇಂದ್ರ ಅವರು ಖಡಕ್ ಆದಂತ ಪ್ರಶ್ನೆಗಳನ್ನ ಮಾಡಿರೋದು ತನಿಖಾಧಿಕಾರಿಗಳೇ ಅವರೇ, ಇನ್ವೆಸ್ಟಿಗೇಷನ್ ಆಫೀಸರ್ ಅವರೇನೆ. ಅಧಿಕಾರಿಗಳ ಮುಂದೆ ಹೇಳಿರುವಂತಹ ವಿಚಾರಗಳು ನಿಜಾನ? ನಿಮ್ಮ ಹೇಳಿಕೆ ಆರೋಪಗಳ ಬಗ್ಗೆ ನಿಮಗೆ ಅರಿವಿದೆಯಾ? ಮುಂದಿನ ತನಿಖಾ ಪ್ರಕ್ರಿಯೆಗಳಿಗೆ ನಿಮ್ಮ ಒಪ್ಪಿಗೆ ಇದೆಯಾ? ಶವ ಹೂತಿರುವ ಜಾಗಗಳನ್ನ ತೋರಿಸೋಕೆ ಸಿದ್ಧರಿದ್ದೀರಾ? ಸ್ಪಷ್ಟ ಖಡಕ್ ಪ್ರಶ್ನೆಗಳ ಮುಖಾಂತರವಾಗಿ S I T I O Jitendra grill ಮಾಡಿದ್ದಾರೆ. ನಿರಂತರವಾದಂಥ ವಿಚಾರಣೆ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಈ ತನಿಖೆಯ ಮುಖ್ಯ ಅಧಿಕಾರಿ ಜಿತೇಂದ್ರ ಅವರು ಆ ಅನಾಮಧೇಯ ವ್ಯಕ್ತಿಗೆ ನೇರವಾದಂಥ ಖಡಕ್ಕಾದಂಥ ಸ್ಪಷ್ಟವಾದಂಥ ಪ್ರಶ್ನೆಗಳನ್ನ ಕೇಳಿದ್ದಾರೆ. ನೀವು ಏನು ಆರೋಪ ಮಾಡ್ತಾ ಇದ್ದೀರಾ ಅನ್ನೋದ್ರ ಅರಿವು ನಿಮಗೆ ಇದೆಯಾ? ಅದರ ಜೊತೆಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಮುಂದಿನ ಪ್ರಕ್ರಿಯೆಗಳಿದೆಯಲ್ಲ, ಈ ಪ್ರಕರಣದಲ್ಲಿ ಪ್ರಕ್ರಿಯೆಗಳು ಕಠಿಣವಾಗ್ತಾ ಹೋಗುತ್ತೆ, ತನಿಖೆ ಮತ್ತಷ್ಟು ಚುರುಕಾಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕಾಗಿ ನಿಮಗೆ ಮುಂದಿನ ತನಿಖೆಗಳಿಗೆಲ್ಲ ಓಕೆ ಇದೆಯಾ ಅಂತ ಕೇಳಿದ್ದಾರೆ. ಹಾಗೆಯೇ ನೀವು ಏನು ಮಾತಾಡ್ತಾ ಇದ್ದೀರಾ, ನೀವು ಏನು ಆರೋಪ ಮಾಡ್ತಾ ಇದ್ದೀರಾ, ಅದು ಸ್ಪಷ್ಟವಾಗಿ ನಿಮ್ಮ ಅರಿವಿಗೆ ಬಂದಿದೆಯಾ? ನೀವು ಹೇಳ್ತಾ ಇರೋದ್ರಲ್ಲಿ ಸತ್ಯಾನುಸತ್ಯತೆ ಇದೆಯಾ? ಎಲ್ಲ ಪ್ರಶ್ನೆಗಳನ್ನ ಕೂಡ ಕೇಳಿದ್ದಾರೆ. ನೀವು ಇಲ್ಲಿವರೆಗೂ ಅಧಿಕಾರಿಗಳ ಮುಂದೆ ಹೇಳಿರುವಂಥ ವಿಚಾರಗಳು ನಿಜಾನಾ? ನಿಮ್ಮ ಹೇಳಿಕೆ ಆರೋಪಗಳ ಬಗ್ಗೆ ನಿಮಗೇನೆ ಅರಿವಿದೆಯಾ? ನೂರು ಬುರುಡೆ ಸಿಕ್ತು ಅಂತ ಹೇಳ್ತೀರಾ, ನೂರು ಬುರುಡೆ ಇದೆ ಅಂತ ಹೇಳ್ತೀರಾ, ನೂರು ಶವ ಹೂತಾಕಿದ್ದೆ ಅಂತ ಹೇಳ್ತೀರಾ. ಹಾಗಾಗಿ ನೀವೇನು ಆರೋಪಗಳನ್ನ ಮಾಡ್ತಾ ಇದ್ದೀರಲ್ಲ, ಈ ಆರೋಪಗಳ ಬಗ್ಗೆ ನಿಮಗೆ ಅರಿವಿದೆಯಾ? ಮುಂದಿನ ತನಿಖಾ ಪ್ರಕ್ರಿಯೆಗಳಿಗೆ ನಿಮ್ಮ ಒಪ್ಪಿಗೆ ಅನ್ನೋದಿದೆಯಾ? ನಾನಾಗ್ಲೇ ಹೇಳ್ತಾ ಇದ್ದೆ, ಮುಂದಿನ ತನಿಖಾ ಪ್ರಕ್ರಿಯೆಗಳು ಹೋಗ್ತಾ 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 ಮತ್ತಷ್ಟು ಕಠಿಣ ಆಗ್ತಾ ಹೋಗುತ್ತೆ. ಮ್ಯಾಜಿಸ್ಟ್ರೇಟ್ ಅವರ ಗಮನಕ್ಕೆ ತಂದು ಸ್ಥಳ ಪರಿಶೀಲನೆಯನ್ನ ಮಾಡಬೇಕಾಗತ್ತೆ, ಸ್ಥಳ ಮಹಜರು ಮಾಡಬೇಕಾಗತ್ತೆ. ಮೆಡಿಕಲಿ ಅಲ್ಲಿ ಸಿಗುವಂಥ ಬುರುಡೆಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನ ಮೆಡಿಕಲ್ ಟೆಸ್ಟಿಗೆ ಕೊಡಬೇಕಾಗತ್ತೆ, ಎಫ್ ಎಸ್ ಎಲ್ ಅಧಿಕಾರಿಗಳಿಗೆ ನೀಡಬೇಕಾಗತ್ತೆ. ಅದರ ಜೊತೆಗೆ ಅದಕ್ಕೆ ತುಂಬ ಅಂದರೆ ತುಂಬ ತನಿಖಾ ರೀತಿಯಾದಂಥ ಹಂತಗಳೇನಿದೆ ಆ ಹಂತಗಳನ್ನು ಫಾಲೋ ಮಾಡಬೇಕಾಗತ್ತೆ. ಆ ಎಲ್ಲ ಪ್ರಕ್ರಿಯೆಗಳಿಗೆ ನಿಮಗೆ ಒಪ್ಪಿಗೆ ಇದೆಯಾ ಅಂತ ಕೂಡ ಇದೇ ಸಂದರ್ಭದಲ್ಲಿ ಕೇಳಿದ್ದಾರೆ. ಶವ ಹೂತಿರುವ ಜಾಗಗಳನ್ನು ತೋರಿಸೋಕೆ ನೀವು ಸಿದ್ಧರಿದ್ದೀರಾ? ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕು ಅಂತ ಹೇಳ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹೇಗಿತ್ತೋ ಆ ಪ್ರದೇಶ ಈಗಲೂ ಹಾಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಬದಲಾಗಿರುತ್ತೆ. ಸೊ ಅದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಈ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರಲ್ಲೂ ಏನು ಪ್ರಶ್ನೆಗಳಿದೆ, ಗೊಂದಲಗಳಿದೆ, ಅದನ್ನು ಇಲ್ಲೂ ಕೂಡ ಕೇಳ್ತಾ ಇದ್ದಾರೆ ಅಧಿಕಾರಿಗಳು. ಸೊ ನೀವು ಹೇಳ್ದ ಹಾಗೇನೆ ಅಥವಾ ನಾವು ಮೊನ್ನೆಯಿಂದ ಏನು ಫಾಲೋ ಅಪ್ ಮಾಡ್ತಾ ಇದ್ದೀವಿ, ಇದನ್ನು ನೋಡಿದಾಗ ಪ್ರಕರಣ ತನಿಖೆ ಅಷ್ಟು ಈಸಿ ಇಲ್ಲ, ಹೋಗ್ತಾ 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 ಮತ್ತಷ್ಟು ಕಠಿಣ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆರೋಪ ಮಾಡಿರುವ ಅನಾಮಧೇಯ ವ್ಯಕ್ತಿಗೆ ಅಧಿಕಾರಿಗಳು ಮುಂಚಿತವಾಗಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಹಾಗೆ ತನಿಖೆ ಎಷ್ಟು ಕಠಿಣವಾಗ್ತಾ ಹೋಗುತ್ತೆ ಅಂತ.
ಆ ನೀತಿ ಹೌದು, ಇವತ್ತು ಕೂಡ ಎಸ್ ಐ ಟಿಯ ಒಂದು ವಿಚಾರಣೆ ಅನಾಮಿಕ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಒಂದು ಹೈ ವೋಲ್ಟೇಜ್ ವಿಚಾರಣೆ ಇವತ್ತು ನಡೀತಾ ಇದೆ ಮತ್ತು ಇವತ್ತು ನಡೀತಾ ಇರುವಂತಹ ಒಂದು ವಿಚಾರಣೆ ಬಹಳ ಬಹಳ ನಿರ್ಣಾಯಕವಾಗಿರುವಂತಹ ವಿಚಾರಣೆ. ಮುಂದೆ ನಡೆಯುವಂತಹ ಒಂದು ತನಿಖೆಗೆ ಇದು ಮಾರ್ಗಸೂಚಿ ಅಂತಲೂ ಹೇಳ್ತಾ ಹೋಗ್ಬೋದು. ಹಾಗಾಗಿ ಇವತ್ತು ಎಸ್ ಐ ಟಿ ತನಿಖೆಯ ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೋಹಂತಿ ಅವರೇ ಖುದ್ದು ಮಂಗಳೂರಿಗೆ ಭೇಟಿ ನೀಡಿದ್ದಾರೆ. ಸೊ ಈಗ ಅನಾಮಿಕನ ವಿಚಾರಣೆಯನ್ನ ನಿನ್ನೆ ತನಿಖಾಧಿಕಾರಿಗಳಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ, ಅನುಚೇತ್ ಅವರು ಮಾಡಿದ್ರು. ಸೊ ಅವರಿಂದ ಒಂದು ತನಿಖಾ ಅದರ ವಿಚಾರಣೆಯ ಒಂದು ವರದಿಯನ್ನು ಆತ ಏನೆಲ್ಲ ಹೇಳಿಕೆ ಕೊಟ್ಟಿದ್ದಾನೆ, ಯಾವೆಲ್ಲ ರೀತಿಯ ಗಂಭೀರ ಆರೋಪಗಳನ್ನ ಮಾಡಿದ್ದಾನೆ, ಯಾರದ್ದೆಲ್ಲ ಹೆಸರು ಉಲ್ಲೇಖ ಮಾಡಿದ್ದಾನೆ ಮತ್ತು ಆತ ತನ್ನ ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ಎಲ್ಲಾ ವಿಚಾರಗಳು ನಿಜಾನ ಅನ್ನುವಂಥ ರೀತಿಯ ವಿಚಾರಗಳು ಏನು ವರದಿಯಲ್ಲಿಯೋ ಆ ವಿಚಾರಣೆದ ವರದಿ ಅದು ಪ್ರಣವ್ ಮೋಹಂತಿ ಅವರ ಕೈ ಸೇರಿದೆ. ಅದನ್ನ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದರೊಂದಿಗೆ ಈಗ ಅನಾಮಿಕನ ಬಳಿ ಎಸ್ ಐ ಟಿ ಟೀಮ್ ಇನ್ನಷ್ಟು ಕೆಲವೊಂದು ಪ್ರಶ್ನೆಗಳು, ಅಂದ್ರೆ ಈಗ ನೀವು ಹೇಳಿಕೆ ಕೊಟ್ಟಿರುವಂತ ಅಥವಾ ಮಾಡಿರುವಂತ ಆರೋಪಗಳು ಎಲ್ಲವೂ ಕೂಡ ನಿಜಾನ, ಇದನ್ನ ನಿಮ್ಮ ಅರಿವಿಗೆ ನಿಮ್ಮ ಅರಿವಿನ ವ್ಯಾಪ್ತಿಯಲ್ಲಿ ನೀವು ಹೇಳಿರುವಂತದ್ದು ಹೌದಾ, ಮುಂದಿನ ತಾ ಕಾನೂನು ಪ್ರಕ್ರಿಯೆಗೆ ನೀವು ಸಿದ್ಧರಿದ್ದೀರಾ, ಯಾವುದೇ ರೀತಿಯ ಕಾನೂನು ಪ್ರಕ್ರಿಯೆಯ ವಿಚಾರವಾಗಿ ನಾವು ಏನೇ ನಿರ್ಧಾರವನ್ನ ಕೈಗೊಂಡರು ಕೂಡ ಅಥವಾ ಮುಂದಕ್ಕೆ ಹೆಣಗಳ ಆ ಶವಗಳ ಉತ್ಖನನದ ಪ್ರೊಸೆಸ್ ಆಗಿರ್ಬೋದು, ನ್ಯಾಯಾಲಯಕ್ಕೆ ಸಂಬಂಧಪಡಿ ಸಂಬಂಧಪಟ್ಟ ಹಾಗೆ ಈತ ಇವರ ಹೇಳಿಕೆಯ ಒಂದು ವರದಿಯನ್ನು ಸಂ ಸಲ್ಲಿಕೆ ಮಾಡುವಂಥದ್ದಾಗಿರ್ಬೋದು, ಇದರ ಬಗ್ಗೆ ನಿಮ್ಮ ಕನ್ಸೆಂಟ್ ಇದೆಯಾ, ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ, ಮುಂದಿನ ಎಲ್ಲಾ ತನಿಖಾ ಪ್ರಕ್ರಿಯೆಗಳಿಗೂ ಕೂಡ ತಾವು ಸಿದ್ಧರಿದ್ದೀರಾ ಅನ್ನುವಂತಹ ರೀತಿಯಲ್ಲಿ ಆ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಅನಾಮಿಕ ಕೂಡ ನಾನು ನೂರಾರು ಶವಗಳನ್ನ ಹೂತಿರುವಂತದ್ದು ನಿಜ ಮತ್ತು ಆ ಎಲ್ಲೆಲ್ಲ ಹೂತಿದ್ದೀನಿ ಅದನ್ನ ನಾನು ತೋರಿಸಿದ್ದಕ್ಕೂ ಕೂಡ ಆ ಸಿದ್ಧನಿದ್ದೀನಿ, ಇದಕ್ಕೆ ಪೂರಕವಾಗಿ ಒಂದು ಕಳೆ ಬರಹವನ್ನ ಕೂಡ ನಾನು ತಂದು ಒಪ್ಪಿಸಿದ್ದೀನಿ. ಈ ಕಳೆ ಬರಹ ಕೂಡ ನಾನು ಹೂತ ಶವಗಳ ಪೈಕಿ ಒಂದು ಶವದ ಕಳೆ ಬರಹ, ಅದು ಯಾವ ಜಾಗದಿಂದ ನಾನು ತೆಗೆದುಕೊಂಡು ಬಂದಿದ್ದೀನೋ ಅಲ್ಲಿ ನೀವು ಮಹಜರು ಮಾಡೋದಾದರೂ ಕೂಡ ನಾನು ತಯಾರಾಗಿದ್ದೀನಿ. ಮುಂದೆ ನಾನು ನೂರಾರು ಶವ ಅಂತ ಉಲ್ಲೇಖ ಮಾಡಿದ್ದೀನಿ, ಆ ಎಲ್ಲ ಶವಗಳ ಜಾಗಗಳನ್ನ ಎಲ್ಲೆಲ್ಲ ಹೂತು ಹಾಕಿದ್ದೀನೋ ಅದೆಲ್ಲವನ್ನ ಕೋರಿಸಿ ತೋರಿಸೋದಕ್ಕೆ ನಾನು ಸಿದ್ಧನಿದ್ದೀನಿ ಅನ್ನುವಂತಹ ಒಂದು ವಿಚಾರವನ್ನ ಮತ್ತೆ ಮತ್ತೆ ಆತ ತನಿಖಾಧಿಕಾರಿಗಳ ಮುಂದೆ ಸ್ಪಷ್ಟವಾಗಿ ಗಂಭೀರತೆಯಿಂದ ಒಪ್ಪಿಕೊಂಡಿರುವಂತಹ ಒಂದು ಮಾಹಿತಿ ಬಂದಿದೆ. ಹಾಗಾಗಿ ಜಿತೇಂದ್ರ ಕುಮಾರ್ ದಯಾಮ, ಅನುಚೇತ್ ಅವರು ಈ ಒಂದು ತನಿಖಾ ವರದಿ ಮತ್ತು ಅನಾಮಿಕನ ಒಂದು ಹೇಳಿಕೆ, ಆತನ ಒಂದು ನಿರ್ಧಾರವನ್ನ ಪ್ರಣವ್ ಮೋಹಂತಿ ಮುಂದೆ ಇಟ್ಟಿದ್ದಾರೆ. ಪ್ರಣವ್ ಮೋಹಂತಿ ಅವರು ಕೂಡ ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನು ಅನ್ನೋದರ ಕುರಿತಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಗೆ ಬಂದಿದ್ದಂತಹ ಮಾಹಿತಿಯ ಪ್ರಕಾರ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಆತನನ್ನ ಬೆಳ್ತಂಗಡಿ ಅಥವಾ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಥವಾ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಕರೆದುಕೊಂಡು ಹೋಗ್ಬೋದು. ಮೊದಲಿಗೆ ಆತ ಒಪ್ಪಿಸಿರುವಂತಹ ಒಂದು ಕಳೆ ಬರಹ ಏನಿದೆ, ಆ ಕಳೆಬರಹದ ರಹಸ್ಯವನ್ನ ಭೇದಿಸೋದಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾರೆ ಮತ್ತು ಎಫ್ ಎಸ್ ಎಲ್ ವರದಿಗೋಸ್ಕರ ಕೂಡ ಅವರು ಕಾಯ್ತಾ ಇದ್ದಾರೆ. ಒಮ್ಮೆ ಎಫ್ ಎಸ್ ಎಲ್ ವರದಿ ಬಂದ್ರೆ ಮುಂದಕ್ಕೆ ಡಿ ಎನ್ ಎ ಫೈಂಡಿಂಗ್ಸ್ ಕೂಡ ಬರುತ್ತೆ, ಒಂದು ಫೇಸ್ ರೀಕನ್ಸ್ಟ್ರಕ್ಷನ್ ಪ್ರೊಸೆಸ್ ಕೂಡ ನಡೆಯುತ್ತೆ. ಅಂದಾಜು ಮುಖ ಚೆಹರೆ ಈ ತರ ಇರಬಹುದು ಅನ್ನುವಂಥ ರೀತಿಯಲ್ಲಿ ಅದನ್ನ ಪಬ್ಲಿಕ್ ಡೊಮೇನ್ಗೆ ಇಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾರಾದರೂ ಆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಯಾವುದೇ ರೀತಿಯ ಲೀಗಲ್ ಪ್ರೊಸೆಸ್ ಇಲ್ಲ, ಯಾವುದೇ ದಾಖಲೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿಲ್ಲ, ಧರ್ಮಸ್ಥಳ ಗ್ರಾಮ ಪಂಚಾಯತ್ ಅಲ್ಲಿ ಇಲ್ಲ ಅನ್ನುವಂಥದ್ದು ಸ್ಪಷ್ಟವಾಗ್ತಾ ಹೋದ್ರೆ ಯಾರಾದ್ರೂ ಕುಟುಂಬಸ್ಥರು ಈ ತರ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಕೊಟ್ಟಿರುವಂಥದ್ದು ಈ ಹಿಂದೆ ಅನೇಕ ವರ್ಷಗಳ ಹಿಂದೆ, ಮತ್ತು ಈಗಲೂ ಅವರು ಮುಂದೆ ಬರಬೇಕು ಅಥವಾ ಕಂಪ್ಲೇಂಟ್ ಅನ್ನ ಕೊಡಬೇಕು, ದೂರನ್ನ ನೀಡಬೇಕು ಅನ್ನುವಂಥ ವಿಚಾರ ಅವರಲ್ಲಿ ಏನಾದರೂ ಇದ್ರೆ ಅವರಿಗೆ ಮಾಹಿತಿಯನ್ನು ರವಾನಿಸುವಂತ ನಿಟ್ಟಿನಲ್ಲಿ ಆ ಫೇಸ್ ರೀಕನ್ಸ್ಟ್ರಕ್ಷನ್ ಪ್ರೊಸೆಸ್ ಕೂಡ ನಡೆಯುವಂತ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲಾ ಕಾನೂನು ಪ್ರಕ್ರಿಯೆಗಳ ಕುರಿತು ಕೂಡ ಈಗ ಪ್ರಣವ್ ಮೋಹಂತಿ ಕೂಲಂಕುಷವಾಗಿ ಅಧಿಕಾರಿಗಳ ಜೊತೆಗೆ ತನಿಖೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಂತಹ ಪ್ರಕರಣಗಳಲ್ಲಿ ನೇರವಾಗಿ ಎಸ್ ಐ ಟಿ ಮುಖ್ಯಸ್ಥ ಅಖಾಡಕ್ಕೆ ಇಳಿಯುವಂಥದ್ದು ಬಹಳ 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 ಕಡಿಮೆ. ಡಿ ಜಿ ಪಿ ಅವರೇ ಸ್ವತಃ ಮಂಗಳೂರಿಗೆ ಬಂದಿದ್ದಾರೆ. ಇಲ್ಲಿ ಬಂದು ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತ ನಿನ್ನೆ ಹೇಳಿರುವಂತಹ ಹೇಳಿಕೆಗಳು, ನಿನ್ನೆ ಆತ ಕೊಟ್ಟಿರುವಂತಹ ಒಂದಿಷ್ಟು ಮಾಹಿತಿಗಳು ನಿಜಕ್ಕೂ ಕೂಡ ಸ್ಫೋಟಕವಾಗಿತ್ತು ಮತ್ತು ಒಂದಿಷ್ಟು ಜನರ ಆರೋಪಿಗಳ ಹೆಸರನ್ನ ಕೂಡ ಆತ ಹೇಳಿದ್ದಾನೆ. ಹಾಗಾಗಿ ಇದನ್ನ ವಿಚಾರಣೆ ಮಾಡಬೇಕು, ಇದರ ಬಗ್ಗೆ ಸತ್ಯಾಸತ್ಯತೆಯನ್ನ ತಿಳಿಬೇಕು ಅನ್ನುವಂಥ ಗ್ರೌಂಡ್ ರಿಪೋರ್ಟ್ ಅನ್ನ ಪಡಿಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಪ್ರಣವ್ ಮೋಹಂತಿ ಅವರು ಕೂಡ ಮಂಗಳೂರಿಗೆ ಬಂದಿದ್ದಾರೆ. ಜಿತೇಂದ್ರ ಕುಮಾರ್ ದಯಾಮ, ಅನುಚೇತ್ ರವರ ಕೈಯಿಂದ ಎಲ್ಲ ಮಾಹಿತಿಯನ್ನ ಕೂಡ ಪಡಿತಾ ಇದ್ದಾರೆ. ಆ ವರದಿಯಲ್ಲಿ ಏನು ವಿಚಾರಗಳು ಇದೆಯೋ ಅದರ ಬಗ್ಗೆ ಆತನಿಗೆ ಸ್ಪಷ್ಟತೆ ಇದೆಯಾ, ಆತ ಮುಂದಿನ ಕಾನೂನು ಪ್ರಕ್ರಿಯೆಗಳಿಗೆ ಸಿದ್ಧನಿದ್ದಾನ ಅನ್ನುವಂಥ ಒಪ್ಪಿಗೆ ಕುರಿತು ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಸೊ ಇವತ್ತು ನಡೆಯುವಂಥ ಈ ಒಂದು ವಿಚಾರಣೆ ಬಹಳ ಮಹತ್ವದಾಗಿದೆ. ಮುಂದಿನ ತನಿಖಾ ಪ್ರಕ್ರಿಯೆಗಳಿಗೆ ಒಂದು ರೀತಿ ಮಾರ್ಗಸೂಚಿ ಅಂತಾನು ಹೇಳ್ಬೋದು. ಹಾಗಾಗಿ ಒಂದು ಹೈ ವೋಲ್ಟೇಜ್ ವಿಚಾರಣೆ ನಡೀತಾ ಇದೆ. ನೀತಿ.
ಫೈನ್, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅದು ಬಂತಲ್ಲ ಕೇಳಿ ಕೇಳು, ಈಗ ವಕೀಲರು ಬಂದದ್ದು. ಈಗ.